ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಆಂಜನೇಯ ಸಾಳಂಕಿ. ಎಲ್ರಿಗೂ ಮಹಾವೀರ ರಾಣಾ ಪ್ರತಾಪ್ ಜಯಂತಿಯ ಶುಭಾಶಯಗಳು ತಿಳಿಸ್ತಾ, ಇದೇ ಮೇ 22ನೇ ತಾರೀಕು, ಅಂದರೆ ನಮ್ಮ ಶಿವಮೊಗ್ಗದ 22ನೇ ತಾರೀಕು ಬುಧವಾರ ಸಂಜೆ ನಮ್ಮ ಶಿವಮೊಗ್ಗದ ಕರ್ನಾಟಕ ಸಂಘದಲ್ಲಿರುವಂಥ ನಮ್ಮ ಸಭಾಭವನದಲ್ಲಿ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದೆ. ಇದೇ ನಮ್ಮ ರಾಣಾ ಪ್ರತಾಪ್ ಜಯಂತಿಗೆ ರಾಜ್ಯ ಗಿಸಾಡಿ ಕುಲುಮೆ ಕಾರ್ಮಿಕರ ಸಂಘದ ವತಿಯಿಂದ ಶುಭಾಶಯಗಳು ತಿಳಿಸ್ತಾ, ಶುಭ ಕೋರುತ್ತಾ, ಹಾಗೂ ನಮ್ಮ ಈ ಕಾರ್ಯಕ್ರಮಕ್ಕೆ ಮುಖ್ಯ ಆಯೋಜಕರು ಅಂದರೆ ನಮ್ಮ ಶಿವಮೊಗ್ಗದ ಮುಖ್ಯ ಹೆಮ್ಮೆಯ ವಾಹಿನಿ ಕನ್ನಡ 9 ನ್ಯೂಸ್ ಹಾಗೂ ಸವಿ ಜ್ಯುವೆಲರ್ಸ್ ಇದು ತಿಳಿಸ್ತಾ, ಎಲ್ಲರಿಗೂ ಮತ್ತೊಮ್ಮೆ ರಾಣಾ ಪ್ರತಾಪ್ ಜಯಂತಿಯ ಶುಭಾಶಯಗಳು. ಎಲ್ರಿಗೂ ನಮಸ್ಕಾರ.